ನಂದಿ ಟಿವಿ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ನಿಮ್ಮ ಸ್ಥಳೀಯ ಹಾಗೂ ದೈನಂದಿನ ಸುದ್ದಿಗಳನ್ನ ಕೇಬಲ್ ನೆಟ್ವರ್ಕ್ಗಳಲ್ಲಿ, ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಯೂಟ್ಯೂಬ್ಗಳಂತಹ ಸಾಮಾಜಿಕ ಜಾಲತಾಣಗಳಲ್ಲಿ ಪ್ರಸಾರವಾಗುತ್ತದೆ. ನೀವು ತಕ್ಷಣ ವೀಕ್ಷಿಸಲು ನೋಟಿಫಿಕೇಶನ್ ಬರಬೇಕು ಅಂದ್ರೆ ಇಲ್ಲಿ ಕಾಣ್ತಾ ಇರುವಂತಹ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ. ನಮ್ಮ ವಿಡಿಯೋಸ್ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು. ಕನ್ನಡ ಜ್ಯೋತಿ ರಥಯಾತ್ರೆಗೆ ತಾತ್ಸಾರ, ಅಧಿಕಾರಿಗಳು ಗೈರು, ಬಾರದ ಅಧಿಕಾರಿಗಳ ವಿರುದ್ಧ ಕ್ರಮವಿಲ್ಲವೇ? ಮಂಡ್ಯದಲ್ಲಿ ನಡೆಯುವ ಕನ್ನಡ ಸಾಹಿತ್ಯ ಸಮ್ಮೇಳನದ ಪ್ರಯುಕ್ತ ಪಟ್ಟಣಕ್ಕೆ ಆಗಮಿಸಿದ ಕನ್ನಡ ಜ್ಯೋತಿ ರಥಯಾತ್ರೆಯನ್ನು ಬುಧವಾರ ತಹಸೀಲ್ದಾರ್ ಶ್ರೀನಿವಾಸುಲು ನಾಯ್ಡು, ವಿವಿಧ ಕನ್ನಡಪರ ಸಂಘಟನೆಗಳ ಮುಖಂಡರು ತಾಯಿ ಭುವನೇಶ್ವರಿ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಸ್ವಾಗತಿಸಿದ್ದಾರೆ. ಸ್ಥಳೀಯ ಚೇಳೂರು ಪಂಚಾಯಿತಿ ಆಡಳಿತ ಮತ್ತು ಕಂದಾಯ ಇಲಾಖೆಯ ವಿವಿಧ ಕನ್ನಡಪರ ಸಂಘಟನೆಗಳ ನೇತೃತ್ವದಲ್ಲಿ ಚೇಳೂರು ತಾಲೂಕಿಗೆ ಆಗಮಿಸಿದ ಈ ರಥವನ್ನ ಪಟ್ಟಣದ ಸರ್ಕಾರಿ ಆಸ್ಪತ್ರೆಯಿಂದ ವೃತ್ತ ನಿರೀಕ್ಷಕರ ಕಚೇರಿಯವರೆಗೂ ಮೆರವಣಿಗೆ ನಡೆಸಲಾಯಿತು. ಈ ವೇಳೆ ಕನ್ನಡ ರಥದ ಮೆರವಣಿಗೆ ಅಂಗನವಾಡಿ ಶಿಕ್ಷಕಿಯರು, ಸಹಾಯಕಿಯರು ಪೂರ್ಣಕುಂಭ ಸ್ವಾಗತ ನೀಡಿದ್ದಾರೆ. ಪಟ್ಟಣದ ವಿವಿಧ ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಕೈಯಲ್ಲಿ ನಾಡಧ್ವಜ ಹಿಡಿದು ರಥದ ಮುಂದೆ ಹೆಜ್ಜೆ ಹಾಕಿ ರಥೋತ್ಸವಕ್ಕೆ ಮೆರುಗು ತಂದರು. ವಿವಿಧ ದಲಿತ ಪರ ಹಾಗೂ ಕನ್ನಡ ಪರ ಸಂಘಟನೆಗಳ ಪದಾಧಿಕಾರಿಗಳು ಹಾಗೂ ಸಾರ್ವಜನಿಕರು ಕೆಂಪು, ಹಳದಿ ಬಣ್ಣಗಳಿರುವ ಶಾಲುಗಳನ್ನು ಧರಿಸಿ ಕನ್ನಡ ಅಭಿಮಾನಿಗಳು ಕನ್ನಡದ ಅಭಿಮಾನಿಗಳು ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ, ಕನ್ನಡಕ್ಕೆ ಜಯವಾಗಲಿ ಎನ್ನುವ ಕನ್ನಡ ಪರ ಘೋಷಣೆಗಳನ್ನ ಮೊಳಗಿಸಿದ್ದಾರೆ. ಈ ವೇಳೆ ಪಟ್ಟಣದ ಎಂಜಿ ವೃತ್ತದಲ್ಲಿ ತಹಸೀಲ್ದಾರ್ ಶ್ರೀನಿವಾಸುಲು ನಾಯ್ಡು, ಕರ್ನಾಟಕ ರಕ್ಷಣಾ ವೇದಿಕೆಯ ಅಧ್ಯಕ್ಷರು ಕೆಜಿ ವೆಂಕಟರಮಣ, ದಲಿತ ಮುಖಂಡ ಕಟೀಲು ವೆಂಕಟರಮಣಪ್ಪ ಸೇರಿದಂತೆ ಚೇಳೂರು ತಾಲೂಕು ಹೋರಾಟಗಾರರು ರಥಯಾತ್ರೆಯ ಕುರಿತು ಮಾತನಾಡಿದ್ದಾರೆ. ಚೇಳೂರು ತಾಲೂಕಿಗೆ ಸೇರಿದ ಹನ್ನೊಂದು ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗದವರು, ಚಿಲಕಲನೇರ್ಪು ನಾಡ ಕಚೇರಿ ಸಿಬ್ಬಂದಿ ವರ್ಗದವರು, ಚೇಳೂರು ಪಟ್ಟಣದಲ್ಲಿ ಸರ್ಕಾರಿ ಆಸ್ಪತ್ರೆ ಸಿಬ್ಬಂದಿ ಅಥವಾ ವೈದ್ಯಾಧಿಕಾರಿಗಳು ಹಾಜರಾಗದೆ ಕನ್ನಡ ಜ್ಯೋತಿ ರಥಯಾತ್ರೆಗೆ ತಾತ್ಸಾರ ತೋರಿದ್ದಾರೆ. ಇದರಿಂದ ಅಧಿಕಾರಿಗಳಲ್ಲಿ ಕನ್ನಡ ಅಭಿಮಾನದ ಕೊರತೆ ಹಾಗೂ ಕನ್ನಡ ಜ್ಯೋತಿ ರಥೋತ್ಸವ ಕಾರ್ಯಕ್ರಮಕ್ಕೆ ಅಪಮಾನ ಮಾಡುವ ರೀತಿ ಎದ್ದು ಕಾಣುತ್ತಿತ್ತು. ಅಧಿಕಾರಿಗಳ ತಾತ್ಸಾರಕ್ಕೆ ಸಾರ್ವಜನಿಕರಿಂದ ಆಕ್ಷೇಪ ವ್ಯಕ್ತವಾಯಿತು. ಈ ಸಂದರ್ಭದಲ್ಲಿ ಉಪತಹಸೀಲ್ದಾರ್ ಎಂಎನ್ ಈಶ್ವರ್, ಕರ್ನಾಟಕ ರಕ್ಷಣಾ ವೇದಿಕೆಯ ಅಧ್ಯಕ್ಷರು ಕೆಜಿ ವೆಂಕಟರಮಣ, ಕರ್ನಾಟಕ ರಕ್ಷಣಾ ವೇದಿಕೆಯ ಜಿಲ್ಲಾ ಸಂಚಾಲಕರು ಜಿವಿವಿ ಚಲಪತಿ, ದಲಿತ ಮುಖಂಡ ಕಟೀಲು ವೆಂಕಟರಮಣಪ್ಪ, ಜಾಲಹರಿ ಸುರೇಂದ್ರ, ಚೇಳೂರು ತಾಲೂಕು ಹೋರಾಟಗಾರರಾದ ರಾಧಾಕೃಷ್ಣ, ದಲಿತ ಮುಖಂಡ ರಾಮಚಂದ್ರ ಸೇರಿದಂತೆ ತಾಲೂಕು ಕಚೇರಿ ಸಿಬ್ಬಂದಿ ವರ್ಗದವರು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸದಸ್ಯರು ಸೇರಿದಂತೆ ಇತರರು ಭಾಗವಹಿಸಿದ್ರು. ವರದಿ ರಾಮಾಂಜನೇಯ ಎಸ್, ಚಿಲಕಲನೇರ್ಪು.
ರಥ ಬಂದಿರೋದು ತುಂಬ ಹರ್ಷದಾಯಕವಾದ ವಿಷಯ. ಮೊಟ್ಟ ಮೊದಲನೇ ಬಾರಿಗೆ ನಮ್ಮ ಚೇಳೂರು ತಾಲೂಕು ಆದಮೇಲೆ ನಮ್ಮ ಚೇಳೂರು ತಾಲೂಕಿಗೆ ರಥ ಕಳಿಸ್ಬೇಕು ಅಂತ ಸರ್ಕಾರ ನಿರ್ಧಾರ ಮಾಡಿ ನಮ್ಮ ಚೇಳೂರು ತಾಲೂಕಿಗೆ ರಥ ಕಳಿಸಿರೋದು ತುಂಬ ಸಂತೋಷದ ವಿಷಯ. ಕನ್ನಡ ತಾಯಿಯ ಕನ್ನಡ ತಾಯಿಯ ಸೇವೆ ಮಾಡಲು ನಮಗೂ ಒಂದು ಅವಕಾಶ ಮಾಡಿಕೊಟ್ಟಿದ್ದ ಸರ್ಕಾರಕ್ಕೆ ಧನ್ಯವಾದಗಳು. ಹಾಗೂ ನಮ್ಮ ತಹಸೀಲ್ದಾರ್ ಸಾಹೇಬರು ಅತಿ ಉತ್ಸಾಹದಿಂದ ಎಲ್ಲ ಕಾರ್ಯಕ್ರಮ ಅರೇಂಜ್ ಮಾಡಿದ್ದಾರೆ, ಅವ್ರಿಗೂ ತುಂಬ ಧನ್ಯವಾದಗಳು. ಚೇಳೂರಲ್ಲಿ ಕನ್ನಡ ಕಂಪು ಅರಳಬೇಕು, ಇದು ಮೊಟ್ಟ ಮೊದಲನೇದ ಒಂದು ಕಾರ್ಯಕ್ರಮ ಆಗಿರಬಾರದು. ಇನ್ನು ಮುಂದೆ ಚೇಳೂರಲ್ಲಿ ಕನ್ನಡದ ಒಂದು ಕಹಳೆ ಮೊಳಗಬೇಕು. ಅದು ಎಲ್ಲರೂ ನಾವೆಲ್ಲ ಪ್ರಯತ್ನ ಮಾಡಿ ಒಂದು ಕನ್ನಡದ ಅಭಿವೃದ್ಧಿಗಾಗಿ ಶ್ರಮ ಪಡಬೇಕು ಅಂತ ನಾನು ಎಲ್ಲರಲ್ಲಿ ಮನವಿ ಮಾಡ್ಕೊಂತ ನನಗೆ ಎರಡು ಮಾತು ಹೇಳ್ಕೊಳ್ಳೋಕೆ ಅವಕಾಶ ಕೊಟ್ಟ ಎಲ್ಲರಿಗೂ
ಜೈ ಕನ್ನಡಾಂಬೆಗೆ, ಕನ್ನಡಾಂಬೆಗೆ, ಕನ್ನಡ ರಥಕ್ಕೆ.
ತಾಯಿ ಭುವನೇಶ್ವರಿಗೆ, ತಾಯಿ ಭುವನೇಶ್ವರಿಗೆ.
ಮಾತಾಡ್ತೀರಾ? ಮಾತಾಡಿ, ಯಾರು ಮಾತಾಡಿ.
ನನ್ನ ಕನ್ನಡ ಆತ್ಮೀಯ ಅಭಿಮಾನಿಗಳೇ ಹಾಗೂ ತಾಲೂಕು ದಂಡಾಧಿಕಾರಿಗಳೇ ಹಾಗೂ ಇಲ್ಲಿ ಬಂದಿರತಕ್ಕಂಥ ಮಾಧ್ಯಮ ಮಿತ್ರರೇ ಹಾಗೂ ಪೊಲೀಸ್ ಸಿಬ್ಬಂದಿಯವರೇ ಹಾಗೂ ಎಲ್ಲಾ ಶಾಲಾ ಶಿಕ್ಷಕರು ಮತ್ತು ಮಕ್ಕಳೇ, ಈ ದಿನ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನಿಂದ ಒಂದು ಕನ್ನಡ ಕನ್ನಡಾಂಬೆಯನ್ನ ಎಲ್ಲ ಜಿಲ್ಲೆ, ಎಲ್ಲ ತಾಲೂಕು, ಎಲ್ಲ ಕೇಂದ್ರಗಳು ಕಲಿಸಿರತಕ್ಕಂಥ ಎಲ್ಲ ಸರ್ಕಾರಕ್ಕೆ ಧನ್ಯವಾದಗಳು ನೀಡುತ್ತಾ, ಈ ಕಾರ್ಯಕ್ರಮ ಇನ್ನು ಮುಂದೆ ಹೆಚ್ಚಿನ ದಿನ ಕಾಲ ನಡೀಬೇಕು. ಕನ್ನಡವನ್ನು ಎಲ್ಲ ನಮ್ಮ ಬಾರ್ಡರ್ ಇರತಕ್ಕಂಥ ಎಲ್ಲ ಹಳ್ಳಿಗಳಲ್ಲೂ ಕನ್ನಡವನ್ನು ಕಂಪು ಹಾರಿಸಬೇಕು ಅಂತ ನನ್ನ ಎರಡು ಪುಟ್ಟ ಮಾತುಗಳನ್ನ ಮಾಡಿ ಮಾತಾಡಿ ಅವಕಾಶ ಕೊಟ್ಟ ನಮ್ಮ ಎಲ್ಲ ಹಿರಿಯರಿಗೂ ನಾನು ನಮಸ್ಕಾರಗಳು.
ತೋರಿಸಿದ್ದಾರೆ.
ಸರ್, ಅಂಗನವಾಡಿ ಡಿಪಾರ್ಟ್ಮೆಂಟ್ ಬಿಟ್ಟು ಯಾರು ಬಂದೇ ಇಲ್ಲ.
ಒಂದು ಒಂದೂವರೆಗೆ ಇದ್ದಿದ್ದು ಸರ್ಕಾರಿ ಕಾರ್ಯಕ್ರಮ ಅದು. ಇದು ಆಕ್ಚುಲ್ ಆಗಿ ಚಿಗ್ಲಾಟದಲ್ಲಿ ಒಂದೂವರೆ ಆಗೋಗಿ ನಾವು ಬಾಳಿಕೆರೆಗೆ ಬಾಳಿಕೆರೆಗೆ ಬಂದಾಗ ಅದು ಆ, ಇದು ರಸ್ತೆ ತೊಂದರೆ ಇತ್ತು.
ಕನಿಷ್ಠ
ಮತ್ತೆ ರಿಟರ್ನ್ ಹೋಗಿ ಬಂದಿದ್ದು ಲೇಟ್ ಆಯ್ತು. ಮೂರು ಗಂಟೆಗೆ, ಮೂರು ಮೂರುವರೆಯಿಂದ ಕಾಯ್ತಾ ಇದ್ದಾರೆ.
ಸರ್, ಇಲ್ಲಿ ಕನಿಷ್ಠ ರೈತ ಸಂಪರ್ಕ ಕೇಂದ್ರ ಇದೆ, ಪ್ಲಸ್ ಮತ್ತೆ ಏನು ಗ್ರಾಮ ಪಂಚಾಯತಿ ಇದೆ. ಬಟ್ ಯಾರು ಅಷ್ಟೊತ್ತು ಯಾರು ಅಧಿಕಾರಿಗಳು ಭಾಗವಹಿಸಿಲ್ಲ.
ಸರ್, ಅಗ್ರಿಕಲ್ಚರ್ ಬಂದಿದ್ದಾರೆ ಸರ್, ಅಗ್ರಿಕಲ್ಚರ್ ಬಂದಿದ್ದಾರೆ, ಪಿ ಡಿ ಅವರು ಬಂದಿದ್ದಾರೆ. ಈ ಉಳಿದ ಡಿಪಾರ್ಟ್ಮೆಂಟ್ ಬಂದಿಲ್ಲಲ್ಲ.
ತಾಲೂಕಿನಾದ್ಯಂತ ಯಾವ ಪಿ ಡಿ ಒನು ಬಂದಿಲ್ಲ.
ಈ ಹಿಂದೆ ಸಹ ಕೂಡ ಬಂದಿಲ್ಲ. ಆವಾಗ ಕೂಡ ಕ್ರಮ ಏನು ಜರುಗಿಸಿಲ್ಲ ತಾವು. ಅವ್ರ ಬಗ್ಗೆ ಯಾರು ಡಿಪಾರ್ಟ್ಮೆಂಟ್ಗೆ ಒಂದು ಇದು ಕೊಡಿ ಸರ್, ಒಂದು ಸಲಹೆ ಕೊಡಿ ಅವ್ರಿಗೆ.
ತಾಲೂಕಿನಾದ್ಯಂತ ಯಾವ ಪಿ ಡಿ ಒನು, ಯಾವ ಅಧಿಕಾರಿನೂ ಭಾಗವಹಿಸಿದಿಲ್ಲ.
ಇಲ್ಲ,
ಇದಕ್ಕೇನು ಕನ್ನಡ ರಾಜ್ಯೋತ್ಸವ ಒಂಥರ ಏನು ಆ, ಒಂಥರ ಇದಕ್ಕೆ ಅವಮಾನ ಮಾಡ್ತಾ ಇದ್ದಾರೆ, ಅವಮಾನ ರೀತಿಯಲ್ಲಿ ಇದು.
ಈಗ ಮೊನ್ನೆ ಮಾನ್ಯ ಜಿಲ್ಲಾಧಿಕಾರಿಗಳು ಬಂದು ಆ, ತುಂಬಾ ಕಟ್ಟುನಿಟ್ಟಾಗಿ ಆ, ಅವ್ರಿಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ. ಬಾಡಿಗೆ ಇದ್ರೆಲ್ಲಾದ್ರೂ ನೀವು ಕಚೇರಿ ಓಪನ್ ಮಾಡಿಕೊಂಡು ಬರಲೇಬೇಕು ಅಂತ. ಈಗ ಅಂತಿಮ ನೋಟಿಸ್ ಒಂದು ಕೊಟ್ಟು ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ಸರ್ಕಾರಕ್ಕೆ, ಅವ್ರಿಗೆ ಶಿಸ್ತಿನ ಕ್ರಮ ಕೈಗೊಳ್ಳಲಿಕ್ಕೆ.
ಓಕೆ ಓಕೆ ಮಾಡ್ತೇನೆ.
ಭಾರಿ ಖುಷಿ ಆಗ್ತಾ ಇದೆ. ಚೇಳೂರಿನ ಎಲ್ಲರೂ ನಾಗರಿಕರೆಲ್ಲರೂ ನೋಡ್ತಾ ಇದ್ದಾರೆ. ಒಂದು ಪ್ರತಿ ಒಂದು ವರ್ಷದಲ್ಲಿ ಕೂಡ ಕನ್ನಡ ರಾಜ್ಯೋತ್ಸವ ಮಾಡಬೇಕಂತ ಅಧಿಕಾರ ವರ್ಗದವರಿಗೂ ನಾವು ಚೇಳೂರಿನಿಂದ ನಮ್ಮ ತಹಸೀಲ್ದಾರ್ ದಂಡಾಧಿಕಾರಿಗಳು ಬಂದಿದ್ದಾರೆ. ಅವರು ಕೂಡ ಮೊದಲೇ ಏನೇ ಕಾರ್ಯಕ್ರಮ ಮಾಡಿದ್ರು ಕೂಡ ಎಲ್ರಿಗೂ, ಎಲ್ಲ ಇಲಾಖೆದವ್ರಿಗೂ, ಎಲ್ಲ ಶಾಲೆಗಳಿಗೂ ತಲುಪಿಸಿ ಈ ಕಾರ್ಯಕ್ರಮ ಚೆನ್ನಾಗಿ ಮಾಡಬೇಕಂತ, ಚೇಳೂರಿನಲ್ಲಿ ಅದ್ದೂರಿಯಾಗಿ ಮಾಡಬೇಕಂತ ನನ್ನ ಒಂದು ಎರಡು ಮಾತನ್ನು ಮಾತಾಡೋ ಅವಕಾಶ ಕೊಟ್ಟಿದ್ದೀನಿ. ಎಲ್ರಿಗೂ ಸ್ಮರಿಸ್ತಾ ನನ್ನ ಮಾತು.